ನಮಸ್ತೆ ವೀಕ್ಷಕರೇ, ರಾಮಾಚಾರಿ ಹಾಗೂ ಚಾರು ಎಲ್ಲರೂ ಸೇರಿಕೊಂಡು ರುಕ್ಕುವನ್ನು ಮನೆಗೆ ಕರೆದುಕೊಂಡು ಹೋಗಲು ರೆಡಿಯಾಗಿದ್ದಾರೆ. ಆದರೆ ಅಣ್ಣಾಜಿಗೆ ಅನುಮಾನ ಆರಂಭವಾಗಿದೆ. ಇವತ್ತೇ ಕೊನೆ ದಿನ, ಎಲ್ಲೂ ಯಾಮಾರೋದಕ್ಕೆ ಆಸ್ಪದನೇ ಇಲ್ಲ ಎಂದು ರಾಮಾಚಾರಿ ಹೇಳಿದ್ದಾನೆ. ಆದರೆ ಎಲ್ಲರ ಮನಸ್ಸಿನಲ್ಲೂ ಭಯ ಇದೆ. ಚಾರುಗೆ ಅಣ್ಣಾಜಿ ಮನೆಯವರಿಗೆ ಅನುಮಾನ ಬಂದ ವಿಷಯ ಗೊತ್ತಾಗಿದೆ. ಇನ್ನು ರುಕ್ಕು ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾಳೆ. ಅವಳು ರೆಡಿಯಾಗಿರುವುದನ್ನು ನೋಡಿಯೇ ಎಲ್ಲರಿಗೂ ಅನುಮಾನ ಬಂದರೂ ಬಂದಿರಬಹುದು. ರಾಮಾಚಾರಿಯ ಇಡೀ ಕುಟುಂಬವೇ ಈಗ ರುಕ್ಕು ಪರ ನಿಂತಿದೆ. ಆದರೂ ಕಟುಕನಾದ ಅಣ್ಣಾಜಿ ಮಾತನ್ನು ಯಾರೂ ಮೀರುವಂತಿಲ್ಲ. ಹೇಗಾದರೂ ಮಾಡಿ ಮನೆಯವರನ್ನು ನಂಬಿಸಿಕೊಂಡು ರುಕ್ಕುವನ್ನು ಕರೆದುಕೊಂಡು ಹೋಗಬೇಕಾಗಿದೆ. ಹೀಗಿರುವಾಗ ಮುಂದೇನಾಗುತ್ತದೆ ಎಂಬುದು ಯಾರಿಗೂ ತಿಳಿದಿಲ್ಲ. ಇನ್ನು ಮುರಾರಿ ಕೂಡ ತುಂಬಾ ಭಯ ಪಟ್ಟುಕೊಂಡಿದ್ದಾರೆ. ಇಲ್ಲಿಂದ ಈಗಲಾದರೂ ಹೊರಗಡೆ ಹೋಗಬಹುದಲ್ಲ ಎಂಬ ಸಮಾಧಾನದಲ್ಲಿದ್ದಾನೆ. ರಾಮಾಚಾರಿಯ ಅಜ್ಜಿ ಬೇರೆ ಅಣ್ಣಾಜಿ ಮನೆಗೆ ಬಂದಿದ್ದಾರೆ. ಅವರದೊಂದು ಆತಂಕ ಶುರುವಾಗಿದೆ. ರುಕ್ಕು ಮುಖದಲ್ಲಿ ನಗು ಮೂಡಿದೆ. ಈ ನಗುವೇ ಎಲ್ಲರ ಅನುಮಾನಕ್ಕೆ ಕಾರಣ ಆಗಿರಬಹುದು ಎಂದು ತೋರುತ್ತದೆ. ರಾಮಾಚಾರಿ ಧಾರಾವಾಹಿಯಲ್ಲಿ ರುಕ್ಕು ಮನೆ ಕೆಲಸದವಳು ಯಾವುದೋ ಫೋಟೋ ಮೇಲಿದ್ದ ಧೂಳನ್ನು ಒರೆಸಿ ಸ್ವಚ್ಛ ಮಾಡುತ್ತಾ ಇರುತ್ತಾಳೆ. ಅದನ್ನು ಕಂಡು ಚಾರುಗೆ ಆಶ್ಚರ್ಯ ಆಗುತ್ತದೆ. ಈ ಮುಖವನ್ನು ನಾನು ಈ ಮೊದಲೇ ಎಲ್ಲೋ ನೋಡಿದ ಹಾಗಿದೆಯಲ್ಲ ಎಂದು ಅಂದುಕೊಳ್ಳುತ್ತಾಳೆ. ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಆತಂಕ ಕೂಡ ಆಗುತ್ತಿದೆ. ಏನೋ ಇದೆ ಇದರ ಹಿಂದೆ ಎಂದು ಅವಳಿಗೆ ಅನಿಸಲು ಆರಂಭವಾಗುತ್ತದೆ. ಆಗ ಆ ಕೆಲಸದವಳನ್ನು ಪ್ರಶ್ನೆ ಮಾಡುತ್ತಾಳೆ. ಇವರಿಬ್ಬರು ಯಾರು ಎಂದು ಕೇಳುತ್ತಾಳೆ. ಆಗ ಅಲ್ಲಿರುವವರು ರುಕ್ಕು ಅಪ್ಪ ಅಮ್ಮ ಆಗಿರುತ್ತಾರೆ. ಆಗುವ ಧಾರಾವಾಹಿಯಾಗಿದ್ದು, ಇದರಲ್ಲಿ ರಾಮಾಚಾರಿ ಹಾಗೂ ಕಿಟ್ಟಿ ಎಂಬ ಎರಡು ಪಾತ್ರಗಳನ್ನು ಒಬ್ಬರೇ ನಿಭಾಯಿಸುತ್ತಿದ್ದಾರೆ. ದ್ವಿಪಾತ್ರದಲ್ಲಿ ಅಭಿನಯಿಸುತ್ತಿರುವ ಏಕೈಕ ಧಾರಾವಾಹಿ ಇದಾಗಿದ್ದು ಜನಮನ್ನಣೆ ಗಳಿಸಿದೆ. ಇದರಲ್ಲಿ ಗೌರವಯುತ ಕುಟುಂಬಕ್ಕೆ ಒಬ್ಬ ಶ್ರೀಮಂತರ ಮನೆ ಮಗಳು ಚಾರು ಮದುವೆಯಾಗಿ ಬರುತ್ತಾಳೆ. ನಂತರದ ದಿನಗಳಲ್ಲಿ ಅವಳು ಯಾವ ರೀತಿ ತನ್ನ ಸಂಸಾರಕ್ಕೆ ಹೊಂದಿಕೊಳ್ಳುತ್ತಾಳೆ, ಯಾವ ರೀತಿ ಮನೆತನದ ಗೌರವ ಕಾಪಾಡುತ್ತಾಳೆ ಎನ್ನುವುದೇ ಈ ಧಾರಾವಾಹಿಯ ಮೂಲಕತೆಯಾಗಿದೆ. ಮೌನ ಗುಡ್ಡೆಮನೆ ಚಾರು, ರಿತ್ವಿಕ್ ಕೃಪಾಕರ್ ರಾಮಾಚಾರಿ, ರಿತ್ವಿಕ್ ಕೃಪಾಕರ್ ಕೃಷ್ಣ, ಚಿ ಗುರುದತ್ ಜಯಶಂಕರ್, ಶಂಕರ್.